ಹಾಯ್, ಎಲ್ಲರಿಗೂ ನಮಸ್ತೆ. Welcome to GK mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 1. ವೇಗವಾಗಿ ಶೀತ ಕಡಿಮೆ ಮಾಡುವ ಆಹಾರ ಯಾವುದು? ಆಪ್ಷನ್ ಎ ಕೊಬ್ಬರಿ, ಆಪ್ಷನ್ ಬಿ ಶುಂಠಿ, option C carrot, option D ಪುದೀನ. ಮತ್ತೊಮ್ಮೆ ಪ್ರಶ್ನೆ, ವೇಗವಾಗಿ ಶೀತ ಕಡಿಮೆ ಮಾಡುವ ಆಹಾರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಶುಂಠಿ. ಮುಂದಿನ ಪ್ರಶ್ನೆ, ಪ್ರಶ್ನೆ 2. ಹೆಚ್ಚು ಸೇಬು ಬೆಳೆಯುವ ದೇಶ ಯಾವುದು? Option A India, option B China, option C America, option D Russia. ಮತ್ತೊಮ್ಮೆ ಪ್ರಶ್ನೆ, ಹೆಚ್ಚು ಸೇಬು ಬೆಳೆಯುವ ದೇಶ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಮುಂದಿನ ಪ್ರಶ್ನೆ, ಪ್ರಶ್ನೆ 3. ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? Option A Karnataka, option B Jharkhand, option C Kerala, option D Assam. ಮತ್ತೊಮ್ಮೆ ಪ್ರಶ್ನೆ, ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್. ಮುಂದಿನ ಪ್ರಶ್ನೆ, ಪ್ರಶ್ನೆ 4. ಕುಂಭಮೇಳ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? Option A Karnataka, option B Jharkhand, option C Kerala, option D Uttar Pradesh. ಮತ್ತೊಮ್ಮೆ ಪ್ರಶ್ನೆ, ಕುಂಭಮೇಳ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5. ದೇವರಿಗೆ ಎಷ್ಟು ದೀಪ ಹಚ್ಚಬೇಕು? Option A 1, option B 2, option C 5, option D 3. ಮತ್ತೊಮ್ಮೆ ಪ್ರಶ್ನೆ, ದೇವರಿಗೆ ಎಷ್ಟು ದೀಪ ಹಚ್ಚಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 2. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. ಬೆಲ್ಲವನ್ನು ಯಾವುದರಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ಕಬ್ಬು, ಆಪ್ಷನ್ ಬಿ ಜೇನು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ತುಪ್ಪ. ಮತ್ತೊಮ್ಮೆ ಪ್ರಶ್ನೆ, ಬೆಲ್ಲವನ್ನು ಯಾವುದರಿಂದ ತಯಾರು ಮಾಡುತ್ತಾರೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7. ಬಿಸಿ ಮಾಡಿದಾಗ ವಿಷ ಆಗುವ ಆಹಾರ ಯಾವುದು? Option A chicken, option B ಹಾಲು, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಎಣ್ಣೆ. ಮತ್ತೊಮ್ಮೆ ಪ್ರಶ್ನೆ, ಬಿಸಿ ಮಾಡಿದಾಗ ವಿಷ ಆಗುವ ಆಹಾರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಣ್ಣೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8. ಊಟ ಮಾಡಿದ ತಕ್ಷಣ ಏನು ಮಾಡಬಾರದು? ಆಪ್ಷನ್ ಎ ನಿದ್ದೆ, ಆಪ್ಷನ್ ಬಿ ಸ್ನಾನ, ಆಪ್ಷನ್ ಸಿ ಮಜ್ಜಿಗೆ ಕುಡಿಯುವುದು, ಆಪ್ಷನ್ ಡಿ ವಾಕಿಂಗ್. ಮತ್ತೊಮ್ಮೆ ಪ್ರಶ್ನೆ, ಊಟ ಮಾಡಿದ ತಕ್ಷಣ ಏನು ಮಾಡಬಾರದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನಿದ್ದೆ ಮಾಡಬಾರದು, ಆಪ್ಷನ್ ಬಿ ಸ್ನಾನ ಮಾಡಬಾರದು. ಪ್ರಶ್ನೆ 9. ಸಂಧಿವಾತ ಇರುವವರು ಏನನ್ನು ತಿನ್ನಬಾರದು? Option A carrot, option B ಮೂಲಂಗಿ, option C beetroot, option D palak ಸೊಪ್ಪು. ಮತ್ತೊಮ್ಮೆ ಪ್ರಶ್ನೆ, ಸಂಧಿವಾತ ಇರುವವರು ಏನು ತಿನ್ನಬಾರದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10. ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? Option A 50, option B 100, option C 90, option D 89. ಮತ್ತೊಮ್ಮೆ ಪ್ರಶ್ನೆ, ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 89 ವರ್ಷ. ಮುಂದಿನ ಪ್ರಶ್ನೆ, ಪ್ರಶ್ನೆ 11. ಯಾವ ರಾಜ್ಯದಲ್ಲಿ ಹೆಚ್ಚು ದೇವಾಲಯಗಳಿವೆ? Option A Karnataka, option B Assam, option C Kerala, option D Tamil Nadu. ಮತ್ತೊಮ್ಮೆ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಹೆಚ್ಚು ದೇವಾಲಯಗಳಿವೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತಮಿಳುನಾಡು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 12. ಯಾವ ರೋಗ ನೀರಿನಿಂದ ಬರುತ್ತದೆ? Option A BP, option B cholera, option C gastric, option D ಅತಿಸಾರ. ಮತ್ತೊಮ್ಮೆ ಪ್ರಶ್ನೆ, ಯಾವ ರೋಗ ನೀರಿನಿಂದ ಬರುತ್ತದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಲರ ಮತ್ತು ಆಪ್ಷನ್ ಡಿ ಅತಿಸಾರ. ಪ್ರಶ್ನೆ 13, ಯಾವ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಒಳ್ಳೆಯದು? ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಉತ್ತರ, ಆಪ್ಷನ್ ಸಿ ದಕ್ಷಿಣ, ಆಪ್ಷನ್ ಡಿ ಪಶ್ಚಿಮ. ಮತ್ತೊಮ್ಮೆ ಪ್ರಶ್ನೆ, ಯಾವ ದಿಕ್ಕಿಗೆ ತಲೆಯಿಟ್ಟು ಮಲಗಿದರೆ ಒಳ್ಳೆಯದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ. ಮುಂದಿನ ಪ್ರಶ್ನೆ, ಪ್ರಶ್ನೆ 14, ಈ ರಾಶಿಯವರು ಯಾವ ರಾಶಿಯವರನ್ನ ಮದುವೆಯಾದರೆ ರಾಜಯೋಗ ಬರುತ್ತದೆ? ಆಪ್ಷನ್ ಎ ಕನ್ಯಾ ವೃಷಭ ರಾಶಿ, ಆಪ್ಷನ್ ಬಿ ಸಿಂಹ ಧನುಸ್ಸು ರಾಶಿ, ಆಪ್ಷನ್ ಸಿ ಕರ್ಕಾಟಕ ಮೀನರಾಶಿ, ಆಪ್ಷನ್ ಡಿ ಮೇಷ ಮಕರ ರಾಶಿ. ಮತ್ತೊಮ್ಮೆ ಪ್ರಶ್ನೆ, ಈ ರಾಶಿಯವರು ಈ ರಾಶಿಯವರನ್ನ ಮದುವೆಯಾದರೆ ರಾಜಯೋಗ ಬರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕನ್ಯಾ ವೃಷಭ ರಾಶಿ, ಆಪ್ಷನ್ ಬಿ ಸಿಂಹ ಧನಸ್ಸು ರಾಶಿ, ಆಪ್ಷನ್ ಸಿ ಕರ್ಕಾಟಕ ಮೀನರಾಶಿ. ಮುಂದಿನ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 15, ಗೊಮ್ಮಟೇಶ್ವರನ ಪ್ರತಿಮೆ ಯಾವ ರಾಜ್ಯದಲ್ಲಿದೆ? ಆಪ್ಷನ್ ಎ ಕರ್ನಾಟಕ ರಾಜ್ಯ, ಆಪ್ಷನ್ ಬಿ ಕೇರಳ ರಾಜ್ಯ, ಆಪ್ಷನ್ ಸಿ ಬಿಹಾರ ರಾಜ್ಯ, ಆಪ್ಷನ್ ಅಸ್ಸಾಂ ರಾಜ್ಯ. ಮತ್ತೊಮ್ಮೆ ಪ್ರಶ್ನೆ, ಗೊಮ್ಮಟೇಶ್ವರನ ಪ್ರತಿಮೆ ಯಾವ ರಾಜ್ಯದಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.